ಇದು ಟಿ ಎಂ ಆರ್ ಅಂದ್ರೆ ಮೊದಲಿಗೆ ಸೈಲೇಜ್ ಅಂತ ತಿಳ್ಕೊತಾರೆ, ಇದು ಸೈಲೇಜ್ ಅಲ್ಲ.
ಹೌದು.
ನಮ್ಮಲ್ಲಿ ತೆನೆ ಇರೋ ಮೆಕ್ಕೆಜೋಳ, ಹುಲ್ಲು, ಅದರ ಜೊತೆಗೆ ಆ, ಎಲ್ಲಾ ಪ್ರೋಟೀನ್ಸು ವಿಟಮಿನ್ಸು ಇರುವಂತಹ ಕಾಳುಗಳು, ಖನಿಜಾಂಶಗಳು.
ಹ್ಮ್
ರೈತರು ಈಗ ನಾನಾ ತರದ ಕಾಳುಗಳನ್ನ, ಕ್ಯಾಟಲ್ ಫೀಡ್ಸ್ ನ, ಮೇವುಗಳನ್ನ ಎಲ್ಲವನ್ನು ಸಂಗ್ರಹ ಮಾಡಿಕೊಂಡು ಜಾಸ್ತಿ ಮಾಡಿಕೊಂಡು, ಲೇಬರ್ ಖರ್ಚನ್ನ ಜಾಸ್ತಿ ಮಾಡಿಕೊಂಡು, ಲಾಭ ಕಡಿಮೆ.
ಲಾಭ ಕಡಿಮೆ.
ಕುರಿ, ಮೇಕೆ, ಆಡು, ಹಸು, ಎಮ್ಮೆ ಅವುಗಳಿಗೆ ಏನ್ ಬೇಕಲ್ಲ ಫ್ಯಾಟ್ನಿಂಗು ನಮ್ಮ ಪ್ರಾಡಕ್ಟ್ ನ ಹಾಕೋದ್ರಿಂದ ದನಗಳ ಫ್ಯಾಟು ಆಮೇಲೆ ಎಸ್ ಎನ್ ಎಫ್ ಜೊತೆಗೆ ಹೆಲ್ದಿನೂ ಆಗಿರ್ತವೆ.
ಹ್ಮ್ ಓಕೆ.
ಅದ್ರ ಜೊತೆಗೆ ಈಗ ಕುರಿ, ಮೇಕೆ, ಆಡು ಬಂದ್ರೆ ಫೀಡ್ಸ್ ಕೊಡ್ಬೇಕು. ನಮ್ಮಲ್ಲಿ ಏನಿಲ್ಲ, ಇದು ಒಂದನ್ನು ಮಾತ್ರ ಹಾಕ್ಬಿಟ್ರೆ ನೀವು ಬೇರೆ ಯಾವ್ದು ಹಾಕೋ ಅವಶ್ಯಕತೆ ಇಲ್ಲ.
ಹ್ಮ್
ಡೀಲರ್ಗಳನ್ನ ಆಹ್ವಾನ ಮಾಡ್ತಿದೀವಿ. ಯಾರು ಇಂಟ್ರೆಸ್ಟೆಡ್ ಇದ್ದಾರಲ್ಲ, ಈ ಸಂಬಂಧಪಟ್ಟಂತ ನಂಬರ್ ಕಾಲ್ ಮಾಡಿ ಡೀಲರ್ಶಿಪ್ ಎನ್ಕ್ವೈರಿ ಮಾಡ್ಕೊಂಡು ಡೀಲರ್ಶಿಪ್.
ಹ್ಮ್ ಹ್ಮ್
ರೈತರನ್ನ ಒಂಚೂರು ಅವ್ರಿಗೆ ಲಾಭ ಆಗ್ಲಿ, ರೈತರು ಮುಂದೆ ಬರ್ಲಿ ಅನ್ನೋ ಕಾರಣಕ್ಕಾಗಿ ಅವರು ಬಹಳ ಮಾರ್ಜಿನ್ ಗಳನ್ನ ಇಡ್ತಾ ಇಲ್ಲ. ಆಮೇಲೆ ಇಲ್ಲಿ ಚಿಂತಾಮಣಿಗೆ ಬಂದ್ರೆ ನಾನೂರ ಎಪ್ಪತ್ತೈದು, ಈಗ ರಾಯಚೂರು ಬಳ್ಳಾರಿ ಬಂದ್ಬಿಟ್ರೆ ಐನೂರ ಮೂವತ್ತು.
ಸೊ ವೀಕ್ಷಕರೇ ಬನ್ನಿ, ಇವತ್ತು ಟಿ ಎಂ ಆರ್ ಬಗ್ಗೆ ಅಲ್ಲಿ ಕಂಪ್ಲೀಟ್ ಆಗಿ ಚಿಂತಾಮಣಿ ಒಂದು ಶಾಪ್ ಅಲ್ಲಿ ಇದೀವಿ ನಾವು. ರೈತರಿಗೆ ಮೇನ್ ಇರೋದೇ ಟಿ ಎಂ ಆರ್ ಅಂದ್ರೆ ಏನ್ ಸರ್, ಅದನ್ನ ಮತ್ತೆ ಏನ್ ರೇಟ್ ಅಲ್ಲಿ ಸಿಗ್ತಾ ಇದೆ, ಅದರಲ್ಲಿ ಏನೇನ್ ಇದೆ ಆ ಅಂಶಗಳು, ಅದ್ರದ್ದೆಲ್ಲ ತಿಳಿಸ್ಕೊಡಿ ನಮ್ಗೆ. ಟಿ ಎಂ ಆರ್ ಅಂದ್ರೆ ಸುಮಾರು ಜನ ಸೈಲೇಜ್ ಅಂತ ಅನ್ಕೊಂಡಿದ್ದಾರೆ, ಸೈಲೇಜ್ ಅಲ್ಲ, ಅದನ್ನ ಕಂಪ್ಲೀಟ್ ಆಗಿರುವಂತ ಒಂದು ಟ್ರೂ ಮಿಲ್ ಅದನ್ನ. ಬನ್ನಿ, ನಮ್ ಜೊತೆ ಸರ್ ಇದ್ದಾರೆ, ಯಾವ್ಯಾವ ಜಿಲ್ಲೆಯಲ್ಲಿ ಸಿಗ್ತಾ ಇದೆ, ಏನ್ ರೇಟ್ ಸಿಗ್ತಾ ಇದೆ, ಏನ್ ಗುಣಮಟ್ಟ ಇದೆ, ಬನ್ನಿ welcome ಮಾಡೋಣ ಸರ್. ನಮಸ್ಕಾರ ಸರ್.
ಸರ್. ನಮಸ್ತೆ.
ಈಗ ಎರಡನೇ ಸರಿ ನಿಮ್ದು ವಿಡಿಯೋ ಮಾಡ್ತಾ ಇದೀವಿ.
ಹೌದು ಸರ್.
ಸುಮಾರು ಜನ ರೈತರು ಕೇಳಿದ್ರೆ ಸರ್ ಇನ್ನೂ ಒಂದು ವಿಡಿಯೋ ಮಾಡಿ, ಕರ್ನಾಟಕದಲ್ಲಿ ಯಾವ್ಯಾವ ಜಿಲ್ಲೆಯಲ್ಲಿ ಸಿಗ್ತಾ ಇದೆ, ಮತ್ತೆ ಏನ್ ರೇಟ್ ಸಿಗ್ತಾ ಇದೆ, ಮತ್ತೆ ನಾವು ಈ ಟಿ ಎಂ ಆರ್ ನೋಡಿದ ತಕ್ಷಣ ಸೈಲೇಜ್ ಅಂತ ಅನ್ಸುತ್ತೆ ನಮ್ಗೆ, ಮತ್ತೆ ಇದೇನು ಸೈಲೇಜ್ ತರನೇ ಇದೆಯಾ ಅಥವಾ ಇದು feed ಹಾಕಿದ್ರೆ ಬೇರೆ feed ಹಾಕ್ಬೇಕಾ ಬೇಡವಾ, ಕಂಪ್ಲೀಟ್ ಒಂದು ಇನ್ಫಾರ್ಮೇಶನ್ ಮಾಡಿ ಅಂತ ಇದ್ದಾರೆ. ಇನ್ನೊಂದ್ಸರಿ ನಿಮ್ ಕಂಪನಿ ಪರಿಚಯ ಜೊತೆ ಎಲ್ಲ ತಿಳಿಸ್ಕೊಡಿ ಸರ್. ಸರ್ ಈಗ ಸೈಲೇಜ್ ಅನ್ನೋ ವಿಚಾರಕ್ಕೆ ಬಂದಾಗ ಸೈಲೇಜ್ಗೆ ನಿಮ್ಮ ಟಿ ಎಂ ಆರ್ ಗೆ ಏನ್ ವ್ಯತ್ಯಾಸ ಇದೆ, ಮತ್ತೆ ಯಾವ್ಯಾವ ಪ್ರಾಣಿಗಳಿಗೆ ಏನೇನ್ ಅನುಕೂಲ ಇದೆ ಇದನ್ನ?
ಸರ್, ಸೈಲೇಜ್ಗೂ ನಮಗೂ ಬಹಳ ತುಂಬಾ ವ್ಯತ್ಯಾಸ ಇದೆ. ಸೈಲೇಜ್ಗೂ ನಮ್ಮ ಪ್ರಾಡಕ್ಟ್ಗೂ ಹೊಂದಾಣಿಕೆ ಮಾಡುವಂತ ಸಮ ಬರಲ್ಲ.
ಪ್ರಮೇಯನ ಬರಲ್ಲ ಪ್ರೋಟೀನ್ ಅಲ್ಲಿ.
ಆಮೇಲೆ ಮಿಲ್ಕ್ ಪ್ರೊಡಕ್ಷನ್, ಆಮೇಲೆ ಅವು ಇವಾಗ ಏನಾಗುತ್ತೆ, ಹಸುಗಳಿಗೆ ಬೇರೆ ಕ್ಯಾಟಲ್ ಫೀಡ್ಗಳನ್ನ ಹಾಕಿದಾಗ ಸ ಅದರಲ್ಲಿರುವಂತ ಆ ರಾಸಾಯನಿಕದಿಂದ ಅವತ್ರ ಶರೀರದಲ್ಲಿರುವಂತ ಹಾಲುಗಳನ್ನ ಹೀರುವಂತ ಕೆಲಸ ಮಾತ್ರ ಮಾಡುತ್ತೆ.
ಓಕೆ, ಹೌದು, ಓಕೆ.
ಹಿಂಗಾಗಿ ದನಗಳು ಸೊರಗುತ್ತವೆ.
ಈ ಸರಿ ಇದೊಂದು ಹಾಕಿದ್ರೆ feed ಎಕ್ಸ್ಟ್ರಾ ಹಾಕೋದ್ ಅವಶ್ಯಕತೆ ಇಲ್ಲ, ಇದು ಒಂದೇ ಹಾಕಿದ್ರೆ ಮುಗ್ದೋಯ್ತಂದ್ರೆ.
ಏ ಏನು ಏನು ಹಾಕೋ ಅವಶ್ಯಕತೆ ಇಲ್ಲ. ಹೌದು ಹೌದು ಹೌದು,
ಓಕೆ, ಅಂದ್ರೆ ಇದ್ರಲ್ಲಿ ಎಕ್ಸ್ಟ್ರಾ ಫೀಡ್ಗಳನ್ನ ಆಡಿರ್ತಾವ ಅನ್ನಂಗ್ ಆಯ್ತು.
ಎಲ್ಲ ಫೀಡ್ಸ್ ಆಡಿರುತ್ತೆ.
ಓಕೆ ಸರ್, ಈಗ ಇದನ್ನ ಯಾವ್ಯಾವ ಜಿಲ್ಲೆಯಲ್ಲಿ ಸಿಗ್ತಾ ಇದೆ? ಈಗಂತೂ ಚಿಂತಾಮಣಿ ಸ್ಟೋರ್ ಅಲ್ಲಿ ಇದೀವಿ ನಾವು, ಮೇಡಮ್ ಅವ್ರು ನಮ್ ಜೊತೆ ಇದ್ದಾರೆ.
ಹಾ ಸರ್.
ಸೊ ಮತ್ತೆ ಕರ್ನಾಟಕದಲ್ಲಿ ಎಲ್ಲಾ ಜಿಲ್ಲೆಯಲ್ಲಿ ಸಿಗ್ತಾ ಇದೆ, ಏನು ಯಾವ ತರ ಇದೆ?
ಸರ್, ಇವಾಗ ಸದ್ಯಕ್ಕೆ ಚಿಂತಾಮಣಿ, ಚಿಕ್ಕಬಳ್ಳಾಪುರ ಜಿಲ್ಲೆ ಚಿಂತಾಮಣಿಯಲ್ಲಿ ಸಿಗ್ತಾ ಇದೆ. ಸರೌಂಡಿಂಗ್ ಇಲ್ಲೆಲ್ಲ ಅವ್ರದ್ದೇ ನಾವು ರೆಫರೆನ್ಸ್ ಕೊಟ್ಟು ಆ, ಮಾರಾಟಕ್ಕೆ ಹೇಳ್ತಾ ಇದೀವಿ.
ಓಕೆ
ಅದರ ಜೊತೆಗೆ ಬಳ್ಳಾರಿಯಲ್ಲಿ ನಮ್ದಿದೆ, ರಾಯಚೂರಲ್ಲಿದೆ ಸರ್. ಈಗ ಸದ್ಯಕ್ಕೆ ಬೆಂಗಳೂರು ಮತ್ತೆ ಮಂಡ್ಯ, ಮೈಸೂರು, ಇದು ತುಮಕೂರು ಈ ವೀಕಲ್ಲಿ ಸ್ಟಾರ್ಟ್ ಆಗ್ತಾ ಇದೆ.
ಓಕೆ ಓಕೆ
ಈ ಇನ್ನು ಮುಂದೆ ಬರೋ ದಿನಮಾನಗಳಲ್ಲಿ ಎಲ್ಲಾ ಜಿಲ್ಲೆಗಳಿಗೆ ನಾವು ಡೀಲರ್ಗಳನ್ನ ಆಹ್ವಾನ ಮಾಡ್ತಿದ್ದೀವಿ. ಯಾರು ಇಂಟ್ರೆಸ್ಟೆಡ್ ಇದ್ದಾರಲ್ಲ, ಈ ಸಂಬಂಧಪಟ್ಟಂತ ನಂಬರ್ ಕಾಲ್ ಮಾಡಿ ಡೀಲರ್ಶಿಪ್ಗೆ ಎನ್ಕ್ವೈರಿ ಮಾಡ್ಕೊಂಡು ಡೀಲರ್ಶಿಪ್ ಮಾಡ್ಬೋದು ಸರ್.
ಹ್ಮ್ ಸರ್, ಡೀಲರ್ಶಿಪ್ ಇಂತರ ಅಂತ ಏನಿಲ್ಲ, ಯಾರು ಬೇಕಾದ್ರೂ ಅವ್ರು ಮಾರಾಟ ಮಾಡ್ತಾರೆ. ಚಿಕ್ಕ ಒಂದು ರೂಮ್ ಅಥವಾ ಕಾಂಪ್ಲೆಕ್ಸ್ ಇದ್ರೆ ಮಾರಾಟ ಮಾಡ್ಕೋಬೋದಲ್ವಾ?
ಹೌ ಮಾಡ್ಬೋದು ಸರ್, ಮಾಡ್ಬೋದು ಮಾಡ್ಬೋದು.
ಮಾಡ್ಬೋದು. ಸೊ ಅವ್ರಿಗೆ ಏನಾದ್ರು ಮಾರ್ಜಿನ್ ಕೊಡ್ತೀರಾ ಅವ್ರಿಗೆ?
ಮಾರ್ಜಿನ್ ಸಿಗುತ್ತೆ ಸರ್, ಮಾರ್ಜಿನ್ ಸಿಗುತ್ತೆ.
ಮಾರ್ಜಿನ್ ಸಿಗುತ್ತೆ ಸರ್. ಈಗ ಇದನ್ನ ಇಪ್ಪತ್ತೈದು ಕೆಜಿ ಬ್ಯಾಗ್ ಇದೆ.
ಹಾಂ ಸರ್,
ರೈತರು ಸುಮಾರು ಜನ comment ಆದ್ರೆ ಮಾಡಿ ಸರ್ ರೇಟ್ ಹೇಳಿಲ್ಲ ಅಂತ ಹೇಳ್ತಾ ಇದ್ರು.
ಹಾಂ ಸರ್.
ಆ ರೇಟ್ ನಿಮ್ಗೆ ಒಳ್ಳೆ ರೇಟ್ ಅಲ್ಲಿ ಕೊಡ್ತಾ ಇದೀವಿ ಅಂತ ಹೇಳಿದ್ರೆ ಏನ್ ರೇಟ್ ಅಲ್ಲಿ ಸ್ಟಾರ್ಟಿಂಗ್ ಇದೆ ಸರ್? ಎಲ್ಲಾ ಕಡೆ ಬೇರೆ ಬೇರೆ ಕಡೆ ಒಂದೊಂದು ಟೈಪ್ ಎಲ್ಲ.
ಸರ್ ಏನಿದೆ ಇವಾಗ ನಮ್ಮ ರೇಟ್ ಬಂದ್ಬಿಟ್ಟು ಫಿಕ್ಸ್ ಇದೆ, ಒಂದು ಅಮೌಂಟ್ ನಮ್ಮದು ಫಿಕ್ಸ್ ಇದೆ ಇದ್ರದ್ದು.
ಹ್ಮ್
ಆದ್ರೆ ಟ್ರಾನ್ಸ್ಪೋರ್ಟೇಷನ್ ಏನ್ ಬರುತ್ತಲ್ಲ, ನಾವು ಆಂಧ್ರ ಪ್ರದೇಶದಿಂದ ಕರ್ನಾಟಕಕ್ಕೆ ಬರಬೇಕಾದ್ರೆ ಒಂದೊಂದು ಜಿಲ್ಲೆಗೆ ಒಂದೊಂದ್ ತರ ವೇರಿಯೇಷನ್ ಆಗುತ್ತೆ.
ಅದೇ ಎಕ್ಸ್ಟ್ರಾ ಬರುತ್ತೆ. ಓಕೆ
ಆಮೇಲೆ ಡೀಲರ್ಸ್ ಇದ್ದಾಗ ಅವರು ತಮ್ಮದು ಒಂಚೂರು ಲಾಭ ಮತ್ತೆ ಅವರು ಬಾಡಿಗೆನ ಕಟ್ಕೊಳ್ಬೇಕು, ಹಮಾಲಿನ ನೋಡ್ಕೊಳ್ಬೇಕು, ಹಿಂಗೆಲ್ಲ ಹಾಕೊಂಡು ಅದೊಂಚೂರು ವೇರಿಯೇಷನ್ ಆಗುತ್ತೆ.
ಹೌದು. ಹ್ಮ್
ಆದ್ರೆ ಒಂದೊಂದು ಜಿಲ್ಲೆಯಲ್ಲಿ ಒಂದೊಂದು ಅದು ಏನ್ ಹಾ ಈಗ ರಾಯಚೂರು ಬಳ್ಳಾರಿ ಬಂದ್ಬಿಟ್ರೆ ಐನೂರ ಮೂವತ್ತು.
ಅಪ್ರಾಕ್ಸಿಮೇಟ್ಲಿ ಐನೂರ ಮೂವತ್ತೆ ಇಪ್ಪತ್ತೈದು ಕೆಜಿ ಬ್ಯಾಗ್ ಐನೂರ ಮೂವತ್ತೇ ಕೊಡ್ತೀರಿ?
ಹಾ ಹೌದು, ಐನೂರ ಮೂವತ್ತು ರೂಪಾಯಿ.
ಓ ಹೋ ಹೋ
ಆಮೇಲೆ ಇಲ್ಲಿ ಚಿಂತಾಮಣಿಗೆ ಬಂದ್ರೆ ನಾನೂರ ಎಪ್ಪತ್ತೈದು.
ಇಲ್ಲಿ ಚಿಂತಾಮಣಿ ಇನ್ನೂ ಸಮೀಪ ಆಗುತ್ತೆ.
ಹಾ, ಇನ್ನೂ ಸಮೀಪ ಆಗುತ್ತೆ.
ಅಂದ್ರೆ ಈ ಕಡೆ ಭಾಗದವ್ರಿಗೆ ಇನ್ನೂ ಅನುಕೂಲ ಆಗುತ್ತೆ.
ಹೌದು, ಡಿಸ್ಟೆನ್ಸ್ ಹೆಂಗ್ ಕಡಿಮೆ ಆಗುತ್ತಲ್ಲ ಆ ರೀತಿ ಅವ್ರಿಗೆ.
ಯಾವ್ಯಾವ ಭಾಗದವ್ರು ಇದಾರೆ ಆ ಭಾಗದವ್ರು ತಗೋಬಹುದು. ಹ್ಮ್
ಮತ್ತೆ ಈಗ ಈ ಡೀಲರ್ಶಿಪ್ ತಗೊಂಡವ್ರು ಏನ್ ಮಾಡ್ತಾ ಇದ್ದಾರೆ, ರೈತರನ್ನ ಒಂಚೂರು ಅವ್ರಿಗೆ ಲಾಭ ಆಗ್ಲಿ, ರೈತರು ಮುಂದೆ ಬರ್ಲಿ ಅನ್ನೋ ಕಾರಣಕ್ಕಾಗಿ ಅವರು ಬಹಳ ಮಾರ್ಜಿನ್ಗಳನ್ನ ಇಡ್ತಾ ಇಲ್ಲ.
ಹ್ಮ್ ಓಕೆ ಟ್ರಾನ್ಸ್ಪೋರ್ಟ್ ಮಾರ್ಜಿನ್, ಟ್ರಾನ್ಸ್ಪೋರ್ಟ್ ಹಮಾಲಿ ಮಾರ್ಜಿನ್ ಅವ್ರದ್ದು ಒಂದು ಐದು ಹತ್ತು ರೂಪಾಯಿ ಇಟ್ಕೊಂಡೇ ಕೊಡ್ತಾ ಇದ್ದಾರೆ.
ಅದು ಹಮಾಲಿ ಮತ್ ಹಾ ಒಂದ್ ಐದರಿಂದ ಹತ್ತು ರೂಪಾಯಿ ಮಾತ್ರ ಇಟ್ಕೊಂಡು ಕೊಡ್ತಾ ಇದ್ದಾರೆ.
ಹ್ಮ್ ಹ್ಮ್ ಹ್ಮ್
ಹಿಂಗಾಗಿ ಒಳ್ಳೆ ರೇಟಲ್ಲಿ ಡೀಲರ್ಸು ರೈತರಿಗೆ ಸಪೋರ್ಟ್ ಮಾಡ್ತಾರೆ.
ಸರ್, ಈಗ ಫಸ್ಟ್ ವಿಡಿಯೋ ಮಾಡಿದಾಗ ಸೊ ರೈತರ ರೆಸ್ಪಾನ್ಸ್ ಹೆಂಗಿತ್ತು ಸರ್?
ಹಾ ಸರ್,
ಯಾವ್ಯಾವ ಜಿಲ್ಲೆಯಿಂದ ಕರೆ ಮಾಡಿದ್ರು ಮತ್ತೆ ಯಾವ ತರ ಏನ್ ಫೀಡ್ಬ್ಯಾಕ್ ಕೊಟ್ರು ಸರ್?
ಹಾ ಸರ್.
ಹೆಂಗ್ ಅನ್ಸಿತ್ತಲ್ಲ ಕ್ವಶನ್
ಸರ್ ಮೊದಲೇನು ಒಂದು ಹೊಸ ಪ್ರಾಡಕ್ಟ್ ಏನಾಗುತ್ತೋ ಅನ್ನುವಂತ ವಿಚಾರದಲ್ಲಿ ರೈತರು ಇದ್ರು.
ಸ್ವಲ್ಪ ಇರುತ್ತೆ ರೈತರಿಗೆ. ಹೌದು.
ಇವಾಗ ನೀವು ಯೂಟ್ಯೂಬ್ ಮೂಲಕ ನಾವ್ ಏನ್ ಪರಿಚಯ ಮಾಡಿದ್ವಿ, ಪರಿಚಯ ಮಾಡಿದ ನಂತರ ಜನ ಈಗ ಪರ್ಚೇಸಿಂಗ್ ಜಾಸ್ತಿ ಮಾಡ್ತಾ ಇದ್ದಾರೆ.
ಓಕೆ
ಪರ್ಚೇಸಿಂಗ್ ಜಾಸ್ತಿ ಆಗ್ತಾ ಇದೆ. ಮತ್ತೆ ಇನ್ನೊಂದು ಅವ್ರಿಗೆ ರೈತರಿಗೆ ಏನ್ ಲಾಭ ಆಗ್ತಾ ಇದೆ ಅಂದ್ರೆ, ಸೊ ಒಂದು ಹಸುಗೆ ಒಣಮೇವು, ಹಸಿಮೇವು, ಬೂಸ, ಹಿಂಡಿ, ಆಮೇಲೆ ಹೊಟ್ಟು, ಈ ರೀತಿ ಎಲ್ಲ ಬೇರೆ ಬೇರೆ ಶೇಖರಣೆ ಮಾಡ್ಕೊಂಡು ಇಟ್ಕೊಳ್ಬೇಕಾಗಿತ್ತು.
ಹ್ಮ್ ಹೌದು. feed ಹೌದು.
ಆದ್ರೆ ಇವಾಗ ಏನಾಗ್ಬಿಟ್ಟಿದೆ ಅಂದ್ರೆ ಇದು ಒಂದು ಸೊಲ್ಯೂಷನ್ ಆಗಿದೆ ಒಂದೇ.
ಒಂದೇ ಇದ್ರಾಗ ಒಂದೇ ಎಲ್ಲಾನು, ಏನ್ ಬೇರೆ ಬೇರೆ feed ಅವಶ್ಯಕತೆನೂ ಇಲ್ಲ.
ಹಾ, ಎಲ್ಲಾನು ಏನ್ ಅವಶ್ಯಕತೆನೇ ಇಲ್ಲ.
ಓಕೆ
ಹಸುಗೆ ಮತ್ತೆ ಏನು ಯೂಸ್ ಮಾಡ್ತಾ ಇದಾರಲ್ಲ ಅವರು ಎರಡ್ ರೀತಿಯಾಗಿ ಯೂಸ್ ಮಾಡ್ತಾ ಇದಾರೆ.
ಹ್ಮ್
ಒಂದಷ್ಟು ಜನ ನಮ್ಮ ಹತ್ರ ನಮ್ದೇ ಓನ್ ಆಗಿದೆ ಒಣಮೇವು, ಹಸಿಮೇವು, ನಾವು ಕೇವಲ ಅದಕ್ಕೆ ಫೀಡಿಂಗ್ ಮಾತ್ರ ಮಾಡ್ತೀವಿ ಹಾಲ್ ಪರ್ಪಸ್ ಅಂತ ಹೇಳಿ ಅದಕ್ಕೆ ಯೂಸ್ ಮಾಡ್ತಾ ಇದ್ದಾರೆ.
ಓಕೆ
ಅಂದ್ರೆ ಒಂದ್ ಲೀಟರ್ಗೆ ಎಂಟ್ನೂರು ಗ್ರಾಮ್ದಂತೆ ಆ ರೀತಿ ಯೂಸ್ ಮಾಡ್ಕೊಳ್ತಾ ಇದ್ದಾರೆ. ಒಂದಷ್ಟು ಜನ ಏನ್ ಮಾಡ್ತಾ ಇದ್ದಾರೆ, ನಮಗ್ ಮೇವಿನ ಸಮಸ್ಯೆ ಇದೆ ಸರ್, ಹೊಟ್ಟು ಅದು ಇದು ಸ್ಟಾಕ್ ಮಾಡ್ಲಿಕ್ಕೆ ಸಮಸ್ಯೆ ಆಗ್ತಾ ಇದೆ ಅಂತ ಹೇಳಿ ಲೇಬರ್ ಸಮಸ್ಯೆ ಆಗ್ತಾ ಇದೆ, ಮತ್ತೆ ಆ ಗ್ರಾಸ್ ಕಟಿಂಗು, ಕರೆಂಟ್ ಬಿಲ್ಲು ಎಲ್ಲ ನಮಗ್ ಸಮಸ್ಯೆ ಆಗ್ತಾ ಇದೆ, ಬೇಡ ಇದನ್ನ ಒಂದನ್ನೇ ಸ್ಟಾಕ್ ಮಾಡ್ಕೊಳ್ತೀವಿ ಅಂತ ಇದನ್ನ ಒಂದನ್ನೇ ಮಾಡ್ತಾ ಇದ್ದಾರೆ.
ಲೇಬರ್ ಸಮಸ್ಯೆ, ಓಕೆ
ಟಿ ಎಂ ಆರ್ ಒಂದನ್ನೇ ಯೂಸ್ ಮಾಡಿಕೊಂಡು ಆ ಸಂತೃಪ್ತಿಯಿಂದ ಮತ್ತೆ ಬೇರೆಯವ್ರಿಗೆ ಸದಾ ರೈತರು ರೆಫರ್ ಮಾಡ್ತಾ ಇದ್ದಾರೆ.
ರೈತರು ರೆಫರ್ ಮಾಡ್ತಾ ಇದಾರೆ. ಇದು ಒಂದೇ ಚೀಲ ಹಾಕೊಂಡ್ರೆ ಆರಾಮಾಗಿ ಎಲ್ಲಾ feed ಇದ್ದಂಗೆ ಇದ್ರ ಜೊತೆ ಅಲ್ವಾ, ಎಲ್ಲಾ ಪ್ರೋಟೀನ್ ಸಿಗುತ್ತೆ.
ಹಾ ಸರ್, ಹೌದು ಹೌದು ಸರ್, ಹೌದು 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 ಸರ್.
ಮತ್ತೆ ಈ ಕುರಿ ಮೇಕೆಗಳು ಅಂದ್ರೆ ಆ ಪ್ರೆಗ್ನೆನ್ಸಿ ಕುರಿ ಮೇಕೆಗಳು ತಿನ್ಸ್ಬೋದಲ್ವಾ? ಕುರಿಗಳಿಗೆ ಎಲ್ಲದಕ್ಕೂ ತಿನ್ಸ್ಬೋದು.
ಎಲ್ಲಾ ಮರಿಗಳಿಗೆ ಒಂದು ತಿನ್ನಿಸ್ಬೋದು ಸರ್.
ಓಕೆ, ಹಸುಗಳಿಗೆ, ಕುರಿಗಳಿಗೆ, ಮೇಕೆಗಳಿಗೆ, ಎಮ್ಮೆಗಳಿಗೆ.
ಹೌದು ಸರ್, ಕೊಡ್ಬೋದು
ಓಕೆ ಸರ್, ಈಗ ಕುರಿಗಳಿಗೆ ಯಾವ ತರ ಬೆಳವಣಿಗೆ ಆಗ್ಬೋದು ತಿಂಗಳಿಗೆ ಲೆಕ್ಕ ಹಾಕಿದ್ರೆ ಏನಾದ್ರು?
ಸರ್. ಈಗ ಮಾಮೂಲಿಯಾಗಿ ಮೊದಲು ಏನಿತ್ತು, ಇವ್ರು ಮಾಮೂಲಿ ಫೀಡ್ಸ್ಗಳನ್ನ ಕೊಡ್ತಾ ಇದ್ರಲ್ಲ, ಅವ್ರದ್ದು ಏನು ತಿನ್ನಿಸ್ತಾ ಇದ್ರು, ಅದರಲ್ಲಿ ಬರೋ ಗ್ರೋತ್ಗಿಂತ ಹಾ ಒಂದ್ ತಿಂಗಳಿಗೆ ನಾಲ್ಕರಿಂದ ಐದು ಕೆಜಿ ಗ್ರೋತ್ ಬರೋದ್ರಿಂದ ರೈತರಿಗೆ ಲಾಭ ಜಾಸ್ತಿ ಆಗ್ತಾ ಇದೆ.
ಹ್ಮ್ ತಿಂಗಳಿಗೆ. ಓಕೆ, ಕಡಿಮೆ ಸಮಯದಲ್ಲಿ ಆದಾಯನೂ ಬರ್ತಾ ಇದೆ, feed ಖರ್ಚು ಉಳಿತಾಯ ಇದೆ, ಲೇಬರ್ನು ಉಳಿತಾಯ ಆಗ್ತಿದೆ.
ಹಾ, ಮೊದಲು ಏನಾಗ್ತಾ ಇತ್ತು ಸರ್, ಆರ್ ತಿಂಗಳು ಒಂದು ಬ್ರೀಡ್ ಅಂತ ಇದ್ರು, ಇವಾಗ ನಾಲ್ಕು ತಿಂಗಳು ಮೂರುವರೆ ತಿಂಗಳಿಗೆ ಬಂದಿದ್ದಾರೆ.
ಹೌದು, ಬಂದಿದೆ.
ಹಾ, ಇವಾಗ ಮೊನ್ನೆ ಒಂದು ಎಕ್ಸಿಬಿಷನ್ ಮಾಡಿದ್ವಿ ನಾವು.
ಓಕೆ ಓಕೆ,
ಮಾಡಿದೊಳಗ ಸರ್ ನಮ್ಗೊಂದು ಮೂರರಿಂದ ನಾಲ್ಕು ಕೆಜಿ ಗೇನ್ ಆಗುತ್ತಾ ಅಂತ ಕೇಳಿದ್ರು.
ಹೌದು
ಅಂದ್ರೆ ಈ ಬಕ್ರೀದ್ ಬ್ಯಾಚ್ಗೆ ಇನ್ನು ಭಾಳ ಆದ್ರೆ ಒಂದು ತರ್ಟಿ ಟು ಫಾರ್ಟಿ ಡೇಸ್ ಇದೆ, ಹಾಕಿ ಅದು ಹಂಡ್ರೆಡ್ ಪರ್ಸೆಂಟ್ ಆಗುತ್ತೆ ಅಂದಾಗ ಈಗ ಹತ್ತು ದಿವಸದಿಂದ ತಗೊಂಡು ಹೋಗಿದ್ದಾರೆ ಸರ್.
ಹೌದು ಹೌದು,
ನಮ್ದು ಒಂದೂವರೆ ಎರಡು ಕೆಜಿ ಗ್ರೋತ್ ಆಗಿದೆ ಸರ್ ಹತ್ತೇ ದಿನದಲ್ಲಿ ಅಂತೇಳಿ ಅವರಾಗಿ ಖುಷಿಯಿಂದ ಫೋನ್ ಹಚ್ಚಿ ಹೇಳ್ತಾ ಇದ್ದಾರೆ ಸರ್.
ಕುರಿಗಳು ಅಲ್ವಾ?
ಹೌದು ಸರ್. ನಮಗೆ ಹಾಲಿಗೆ ಅಷ್ಟು ರೇಟ್ ಕೊಡ್ತಾರೆ, ಇಷ್ಟು ರೇಟ್ ಕೊಡ್ತಾರೆ, ನಮ್ಗೆ ಹಸು ಅಷ್ಟು ಹಿಂಡುತ್ತೆ, ನಾವು ಹಾಕಿದ್ದು ನಮ್ಗೆ ಪುರವಡಿಸ್ತಾ ಇಲ್ಲ, ಲಾಸ್ ಆಗ್ತಾ ಇದೀವಿ ಅನ್ನುವಂತ ಕಾನ್ಸೆಪ್ಟ್ನೆಲ್ಲ ಇಟ್ಕೊಂಡು ಈ ಕುರಿ ಮೇಕೆ ಸಾಕೋರು ಕೂಡ ಅದ್ರದ್ದು ಅದಕ್ಕೆ ಆಗುತ್ತಪ್ಪ, ನಮ್ಗೆ ಏನು ಉಳಿಯೋದಿಲ್ಲ ಅನ್ನುವಂತ ವಿಚಾರಗಳನ್ನ ರೈತರದ ಒಂದು ಅವಲೋಕಿಸಿ ಅದು ಏನೇನ್ ರೈತರದ ವಿಚಾರಗಳದಾವಲ್ಲ ಅವನ್ನೆಲ್ಲ ಸಂಗ್ರಹ ಮಾಡಿಕೊಂಡು ನಮ್ಮ ಕಂಪನಿ ಒಂದು ಉದ್ದೇಶ ಏನಂದ್ರೆ ಸಂಪೂರ್ಣವಾಗಿ ರೈತರಿಗೆ ಯಾವುದೇ ರೀತಿ ತೊಂದರೆ ಆಗಬಾರ್ದು ಅನ್ನುವಂತ ಒಂದು ಕಾರಣಕ್ಕಾಗಿ ಆ, ನಮ್ ಟಿ ಎಂ ಆರ್ ಪ್ರಾಡಕ್ಟ್ ನ
ಹ್ಮ್ ಪರಿಸ್ಥಿತಿ ಬಂದ್ಬಿಟ್ಟಿದೆ. ಈ ಒಂದು ಪ್ರಾಡಕ್ಟ್ ಅಲ್ಲೇ ಎಲ್ಲಾನು ಎ ಟು ಜೆಡ್ ಎಲ್ಲ ಅವ್ರಿಗೆ ಕುರಿ ಮೇಕೆ ಹಸುಗಳಿಗೆ ಸಿಗುತ್ತೆ ಅನ್ನಂಗಾಯ್ತು.
ಹಾ ಹೌದು ಸರ್, ಹೌದು ಹೌದು ಸರ್, ಹೌದು
ಓಕೆ, ಆರಾಮಾಗಿ ರೈತರು ಇದನ್ನ ಒಂದು ಹಾಕೊಂಡ್ಬಿಟ್ರೆ ಮುಗ್ದೋಯ್ತು.
ಹೌದು
ಲೇಬರ್ ಕಾಸ್ಟ್ ಕಡಿಮೆ, ಕುರಿ ಮೇಕೆ ಬೇಗ ಬೆಳವಣಿಗೆ, ಮತ್ತೆ ಹಸುಗಳಿಗೆ ಹಾಲಿನ ಪ್ರಮಾಣ ಜಾಸ್ತಿ ಇರುತ್ತೆ.
ಹೌದು ಸರ್, ಹೌದು
ಓಕೆ ಸರ್, ಈಗ ಡೀಲರ್ಗಳು ಬೇರೆ ಬೇರೆ ಜಿಲ್ಲೆಯಲ್ಲಿ ಇರ್ತಾರೆ.
ಹೌದು ಸರ್.
ನಮ್ಗೆ ಡೀಲರ್ಶಿಪ್ ಬೇಕು, ತಾಲೂಕಲ್ಲಿ ಬೇಕು ಅಂದ್ರೆ ಕೊಡ್ತೀರಾ ಸರ್ ಅವ್ರಿಗೆಲ್ಲ?
ಸರ್ ಕೊಡ್ತೀವಿ ಸರ್, ಏನ್ ತೊಂದರೆ ಇಲ್ಲ, ಕೊಡ್ತೀವಿ.
ಏನ್ ತೊಂದ್ರೆ ಇಲ್ಲ ಅವ್ರಿಗೆ? ಇಷ್ಟು ಬ್ಯಾಗ್ ಏನಾದ್ರು ತಗೋಬೇಕಂಬುದಿದ್ಯಾ? ಒಂದ್ ನಲವತ್ತೈದು.
ಅಂದ್ರೆ ಏನಿರುತ್ತೆ ಸರ್, ಈಗ ಡೀಲರ್ಗಳಿಗೆ ಇಷ್ಟ ಬ್ಯಾಗ್ ಅಂತ ನಾವು ಯಾಕೆ ಅದನ್ನ ಮಾಡಿದೀವಿ ಅಂದ್ರೆ ಅವ್ರಿಗೆ ಕಾಸ್ಟ್ ಕಡಿಮೆ ಬರ್ಬೇಕು.
ಹ್ಮ್ ಹೌದು
ಇವಾಗ ಆಂಧ್ರ ಪ್ರದೇಶದಿಂದ ಈ ನಮ್ಮ ಪ್ರಾಡಕ್ಟ್ ಬರ್ಬೇಕಾದ್ರೆ ಆ, ಇಲ್ಲಿ ಅವ್ರಿಗೆ ಟ್ರಾನ್ಸ್ಪೋರ್ಟೇಶನ್ ಜಾಸ್ತಿ ಆಗ್ಬಿಟ್ರೆ ರೈತರಿಗೆ ಕೊಡಲಿಕ್ಕೆ ತೊಂದರೆ ಆಗುತ್ತೆ.
ಹೌದು, ಸ್ವಲ್ಪ ಜಾಸ್ತಿ ಕ್ವಾಂಟಿಟಿ ತಗೊಂಡ್ರೆ ಕಡಿಮೆ ರೇಟ್ ಬೀಳುತ್ತೆ ಅವ್ರಿಗೆ.
ಹಾ, ಮಿನಿಮಮ್ ಒಂದು ಹನ್ನೆರಡು ಟನ್ ತಗೊಂಡ್ರೆ ಅವ್ರಿಗೆ ಕಡಿಮೆ ಬೀಳುತ್ತೆ.
ಹ್ಮ್
ಅವ್ರ ಟನ್ಸ್ ನ ಹೆಂಗ್ ಟನ್ನೇಜ್ ಹೆಚ್ಚು ಮಾಡ್ತಾ ಹೋಗ್ತಾರಲ್ಲ ಹಂಗ ಅವ್ರಿಗೆ ಟ್ರಾನ್ಸ್ಪೋರ್ಟೇಶನ್ ಕಡಿಮೆ ಆಗುತ್ತೆ, ರೈತರಿಗೆ ಕಡಿಮೆ ಬೆಲೆಯಲ್ಲಿ ಕೊಡಕ್ಕೆ ಅವ್ರಿಗೆ ಅನುಕೂಲ ಆಗುತ್ತೆ.
ಹ್ಮ್ ಕೊಡ್ಬೋದು, ಅವ್ರವ್ರ ಜಿಲ್ಲೆನ ಅವ್ರು ಕವರ್ ಮಾಡ್ಕೋಬಹುದು ಪ್ರತಿಯೊಬ್ಬರು ರೈತರಿಗೆ ಅಲ್ವಾ?
ಹೌದು ಹೌದು ಸರ್, ಹೌದು ಸರ್. ಮಾರ್ಕೆಟಿಗೆ ತಂದಿದ್ದಾರೆ ಸರ್.
ಸೊ ವೀಕ್ಷಕರೇ, ಇಲ್ಲೇ ಶಾಪ್ ಅಲ್ಲಿ ಇದೀವಿ ನಾವು ಲೈವ್ ಆಗಿ. ಮೇಡಮ್ ಅವರು ಡೀಲರ್ಶಿಪ್ ತಗೊಂಡಿದ್ದಾರೆ ಚಿಂತಾಮಣಿ ತಾಲೂಕ್, ಅಂದ್ರೆ ಚಿಕ್ಕಬಳ್ಳಾಪುರ ಜಿಲ್ಲೆ. ಕಂಪ್ಲೀಟ್ ಆಗಿ ಬೆಂಗಳೂರಿನಿಂದ ಒಂದು ನೂರ್ ನೂರ ಐವತ್ತು ಕಿಲೋಮೀಟರ್ ಎಲ್ಲ ರೈತರು ಬಂದು ಈ ಕುರಿ ಸಾಕಾಣಿಕೆ ಮಾಡೋರು, ಮೇಕೆ ಸಾಕಾಣಿಕೆ, ಹಸು ಸಾಕಾಣಿಕೆ, ಡೈರಿ ಫಾರ್ಮ್, ಇನ್ನು ಎಚ್ ಎಫ್ ಆಗಿರ್ಬೋದು, ಮುರ್ರಾ ತಳಿ ಎಮ್ಮೆಗಳಾಗಿರ್ಬೋದು, ಪ್ರತಿಯೊಬ್ಬರು ರೈತರು ಬಂದು ಸೊ ಈ ಟಿ ಎಂ ಆರ್ ಫುಡ್ ತಗೊಂಡು ಹೋಗ್ತಾ ಇದಾರಂತೆ. ಬನ್ನಿ ಮೇಡಮ್ ಅವ್ರು ಇದಾರೆ. ಮೇಡಮ್ ನಮಸ್ಕಾರ.
ಹಾ, ನಮಸ್ಕಾರ ಸರ್.
ಮೇಡಮ್, ಈಗ ಡೀಲರ್ಶಿಪ್ ತಗೊಂಡು ಎಷ್ಟು ತಿಂಗಳಾಯ್ತು?
ನಾವು ಒಂದ್ ತಿಂಗ್ಳಾಯ್ತು ಸರ್.
ಒಂದ್ ತಿಂಗಳಾಯ್ತು. ಹೆಂಗ್ ಅನಿಸ್ತಾ ಇದೆ ಈ ಬ್ಯಾಗ್ ತಗೊಂಡ್ಮೇಲೆ? ಯಾವ ತರ ಏನ್ ರೈತರು ತಗೊಂಡ್ ಹೋಗ್ತಾ ಇದಾರ?
ಹಾ, ತಗೊಂಡ್ ಹೋಗ್ತಾ ಇದ್ದಾರೆ ಸರ್. ಫಸ್ಟ್ ಅಲ್ಲಿ ಐದು ತಗೊಂಡ್ ಹೋಗ್ತಾ ಇದ್ರು, ಐದು ಮೂಟೆ.
ಹ್ಮ್
ಇವಾಗ ಹತ್ತು, ಇಪ್ಪತ್ತು, ಮೂವತ್ತು, ಐವತ್ತರಿಂದ ತಗೊಂಡಿದ್ದಾರೆ ಸರ್.
ಓಕೆ, ಯಾವ ತರ ಇತ್ತು ಸ್ಟಾರ್ಟಿಂಗ್ ಬಂದಾಗ? ಏನೇನು ಇದ್ರ ಬಗ್ಗೆ ಎಲ್ಲ ಕೇಳಿದ್ರು ರೈತರು? ಹೆಂಗ ಈಗೆಲ್ಲ ನಂಬ್ತಾ ಇದಾರೆ ಎಲ್ಲ?
ಹಾ, ನಂಬ್ತಾ ಇದ್ದಾರೆ ಸರ್ ಇವಾಗ.
ತಗೊಂಡ್ ಹೋಗ್ತಾ ಇದಾರೆ.
ಹಾ, ತಗೊಂಡ್ ಹೋಗ್ತಾ ಇದ್ದಾರೆ.
ಓಕೆ, ಯಾವ್ಯಾವ ತರ ಕೆಟಗರಿ ತಗೊಂಡ್ ಹೋಗ್ತಾ ಇದಾರೆ? ಯಾವ ಕುರಿ, ಮೇಕೆ, ಹಸು ಸಾಕಾಣಿಕೆ?
ಹಸು ಹಸುಗಳಿರೋರು, ಕುರಿ, ಮೇಕೆ, ಎಮ್ಮೆಗಳು ಎಲ್ಲ ಇರೋ ಎಲ್ಲಾ ಪ್ರಾಣಿಗಳಿರೋರು ತಗೊಂಡ್ ಹೋಗ್ತಾ ಇದ್ದಾರೆ ಸರ್.
ಹ್ಮ್ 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 ಈಗ ಬೆಂಗಳೂರು ಸೈಡ್ ಎಲ್ಲ ಬರ್ತಾ ಇದಾರೆ ಮೇಡಮ್?
ಬೆಂಗ್ಳೂರ್ ಹಾ ಬರ್ತಾ ಇದ್ದಾರೆ ಸರ್.
ಬೆಂಗಳೂರು ಸೈಡ್ ಎಲ್ಲ
ಬೆಂಗಳೂರು ಸೈಡು ಮತ್ತೆ ವಿಜಯಪುರ ಆ ಕಡೆಯಿಂದ ಬರ್ತಾ ಇದ್ದಾರೆ. ಫುಲ್ ನಮ್ ಚಿಂತಾಮಣಿ ಸುತ್ತಮುತ್ತ ಇರೋ ಎಲ್ಲಾ ಊರುಗಳವರು ಬರ್ತಾ ಇದ್ದಾರೆ ಸರ್.
ಬರ್ತಾ ಇದಾರೆ.